ಹಾಯ್ ಹಲೋ ನಮಸ್ಕಾರ, ಎಲ್ಲ ಹೇಗಿದ್ದೀರಾ? ನಾನು ನಿಮ್ಮ ಆದಿತ್ಯ ಹರ್ಡಿಕರ್. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಬಂದಿರೋದು ಒಂದು ಸೇತುವೆಗೆ. ಇವನೇನಪ್ಪ ಒಂದು ಸೇತುವೆಯನ್ನು ಬಂದು ವಿಡಿಯೋ ಮಾಡ್ತಾ ಇದ್ದಾನಲ್ಲ ಅಂತ ಯೋಚನೆ ಮಾಡಬೇಡಿ. ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇರೋದು ಇತಿಹಾಸದಲ್ಲಿ ಒಂದು ಪ್ರಸಿದ್ಧವಾದಂತಹ ಸೇತುವೆ. ಈ ವಿಡಿಯೋ ನೋಡ್ತಾ ಇರೋ ಸುಮಾರು ಜನ ಈ ಸೇತುವೆ ಬಗ್ಗೆ ಕೇಳಿರ್ಬೋದು, ಆದರೆ ಸಾಕಷ್ಟು ಜನ ಈ ಸೇತುವೆನ ಇದುವರೆಗೆ ನೋಡೇ ಇಲ್ಲ. ಈ ಸೇತುವೆ ಯಾವುದು, ಇದರ ಹಿಸ್ಟ್ರಿ ಏನು ಅಂತ ನಾನು ನಿಮಗೆ ತೋರಿಸ್ತೀನಿ. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೂಡ ಮಾಡಿ. ನಾನಿವತ್ತು ಬಂದಿರೋದು ತಡ್ಸಾದಲ್ಲಿರುವಂತಹ ಬ್ರಿಟಿಷರ ಕಾಲದ ರೈಲ್ವೆ ಸೇತುವೆಗೆ. 1882ರಲ್ಲಿ ಈ ಒಂದು ಸೇತುವೆಯ ನಿರ್ಮಾಣ ಕಾರ್ಯಗಳು ಶುರುವಾಗ್ತವೆ. 1901ರಲ್ಲಿ ಈ ಒಂದು ಸೇತುವೆಯ ನಿರ್ಮಾಣ ಕಾರ್ಯ ಪೂರ್ಣಗೊಳ್ಳುತ್ತೆ. ಅಂದರೆ ಸರಿಸುಮಾರು 19 ವರ್ಷಗಳ ಕಾಲ ಈ ಒಂದು ಸೇತುವೆಯ ನಿರ್ಮಾಣ ಕಾರ್ಯಗಳು ನಡೀತವೆ. ಸೇತುವೆಯ ಒಂದು ಸ್ಪೆಷಾಲಿಟಿ ಏನಪ್ಪಾ ಅಂದರೆ, ಇದು ಬರೀ ರೈಲ್ವೆ ಸೇತುವೆ ಅಲ್ಲ, ಇದೇ ಸೇತುವೆ ಮೇಲೆ 4 ವೀಲರ್ ಗಾಡಿಗಳು ಹಾಗೆ ಅದಕ್ಕಿಂತ ಕಡಿಮೆ ಅಂದರೆ 2 ವೀಲರ್ ಗಾಡಿಗಳು ಕೂಡ ಸಂಚಾರ ಮಾಡಬಹುದಿತ್ತು. ಅಂತಹ ಸೇತುವೆಯನ್ನು ಬ್ರಿಟಿಷರು ಆಗಿನ ಕಾಲದಲ್ಲೇ ಒಂದು ನಿರ್ಮಾಣ ಮಾಡಿದ್ರು. ಈ ಸೇತುವೆ NR ಪುರದಿಂದ ತರೀಕೆರೆಯನ್ನು ಕನೆಕ್ಟ್ ಮಾಡ್ತಾ ಇತ್ತು. ಈಗ NR ಪುರದಿಂದ ತರೀಕೆರೆಗೆ ಹೋಗಬೇಕಾದ್ರೆ ಅಂದಾಜು 70 ಕಿಲೋಮೀಟರ್ಗಳಷ್ಟು ಆಗುತ್ತೆ. ಆದರೆ ಆಗಿನ ಕಾಲದಲ್ಲಿ ಈ ಸೇತುವೆಯನ್ನು ಬಳಸಿ ಹೋದರೆ ಬರೀ 42 ಕಿಲೋಮೀಟರ್ ಆಗ್ತಾ ಇತ್ತಂತೆ. ಕೆಲವು ರಿಪೋರ್ಟ್ಸ್ ಪ್ರಕಾರ ಇದು 42 ಕಿಲೋಮೀಟರ್ ಅಂತ ಹೇಳಿದ್ದಾರೆ. ಆದರೆ ಇನ್ನು ಕೆಲವೊಬ್ಬರು ಹೇಳೋ ಪ್ರಕಾರ ಬರೀ 20ರಿಂದ 25 ಕಿಲೋಮೀಟರ್ ತರೀಕೆರೆಗೆ ಆಗ್ತಾ ಇತ್ತು NR ಪುರದಿಂದ ಅಂತ ಹೇಳ್ತಾರೆ. ಆದರೆ ಇರೋ ರಿಪೋರ್ಟ್ಸ್ ಪ್ರಕಾರ ಒಂದು ಅಂದಾಜು 42 ಕಿಲೋಮೀಟರ್ ಅಷ್ಟು ಆಗ್ತಾ ಇತ್ತಂತೆ. ಈಗಿರೋ ರೂಟಿಗೆ ಹೋಲಿಸಿದ್ರೆ ಅಂದಾಜು 25 ಕಿಲೋಮೀಟರ್ ಅಷ್ಟು ನಮಗೆ ಉಳಿತಾ ಇತ್ತು. ಬರೀ ತರೀಕೆರೆ ಮಾತ್ರ ಅಲ್ಲ, NR ಪುರದಿಂದ ಶಿವಮೊಗ್ಗಕ್ಕೆ ಈಗ ಅಂದಾಜು 55 ಕಿಲೋಮೀಟರ್ ಆಗುತ್ತೆ. ಆಗಿನ ಕಾಲದ ಈ ಸೇತುವೆಯನ್ನು ಬಳಸಿ ಹೋಗ್ತಾ ಇದ್ದಿದ್ದರಿಂದ ಬರೀ 38 ಕಿಲೋಮೀಟರ್ ಆಗ್ತಾ ಇತ್ತು ಅಂತ ರಿಪೋರ್ಟ್ಸ್ಗಳು ಹೇಳುತ್ತೆ. ಅಂದರೆ ಅಂದಾಜು ಈಗ ನಾವು ಇರೋ ರೂಟಿಗೆ ಹೋಲಿಸಿದರೆ 17 ಕಿಲೋಮೀಟರ್ ಅಷ್ಟು ಕಡಿಮೆ ಆಗ್ತಾ ಇತ್ತು. ನೀವಿಲ್ಲಿ ನೋಡ್ಬೋದು, ಆ ಕಡೆ ಈ ಕಡೆ ಕಲ್ಕಟ್ಟಣೆಯನ್ನು ಕೊಟ್ಟು ಸೇತುವೆನ ಮೇಲಕ್ಕೇರಿಸಿದ್ದಾರೆ. ಈ ಸೇತುವೆಗೆ ಸಿಮೆಂಟು ಇವುಗಳನ್ನು ಯೂಸ್ ಮಾಡೇ ಇಲ್ವಂತೆ, ಬಳಕೆ ಮಾಡೇ ಇಲ್ವಂತೆ. ಹಾಗಿದ್ರೂ ಸಹ ಈ ಒಂದು ಸೇತುವೆ ಎಷ್ಟು ಗಟ್ಟಿ ಇದೆ ನೋಡ್ಬೋದು. ಇಲ್ಲಿ ಒಂದು ಸ್ವಲ್ಪ ಜಾಗ ಸ್ವಲ್ಪ ಒಂದಷ್ಟು ಕಲ್ಲುಗಳು ಬಿದ್ದೋಗಿದ್ದಾವೆ. ಆದರೆ ಈ ಸೇತುವೆ ಬಿದ್ದೋಗತ್ತೆ ಅನ್ನೋ ಮಾತೇ ಇಲ್ಲ. ಆದರೆ ಈ ಕಾಲದಲ್ಲಿ ನೀವು ಯೋಚನೆ ಮಾಡೋದಾದರೆ ಸೇತುವೆ ಕಟ್ಟಿ 15ರಿಂದ 20 ವರ್ಷ ಆಗಿರುತ್ತೆ. ಆಗಲೇ ಅಯ್ಯೋ ಸೇತುವೆ ಬಿರುಕು ಬಿಡ್ತು, ಸೇತುವೆ ಬಿದ್ದೋಗೋ ಸ್ಥಿತಿಯಲ್ಲಿದೆ ಅಂತ ಬರ್ತಾ ಇರುತ್ತೆ ನ್ಯೂಸಲ್ಲೆಲ್ಲ. ಆದರೆ ಈ ಸೇತುವೆನ ಕಟ್ಟಿ ಅಂದಾಜು 120 ವರ್ಷಕ್ಕಿಂತ ಜಾಸ್ತಿ ಆಯಿತು. ಆದರೂ ಕೂಡ ಈ ಒಂದು ಸೇತುವೆ ಇಷ್ಟು ಗಟ್ಟಿ ಇದೆ ಅಂದರೆ ನೀವು ಆಗಿನ ಕಾಲದಲ್ಲಿ ಇದ್ದಿದ್ದ ವಸ್ತುಗಳದ್ದು ಕ್ವಾಲಿಟಿಯನ್ನು ನೀವು ಅಂದಾಜು ಮಾಡ್ಬೋದು. 1960ರಲ್ಲಿ ಭದ್ರಾ ಜಲಾಶಯವನ್ನು ಕಟ್ತಾರೆ. ಆ ಸಮಯದಲ್ಲಿ ಲಿಂಗಾಪುರ, ಜೇಡಿಕೊಪ್ಪ, ಕೆರೆಕೊಪ್ಪ, ಹೆರಂದೂರು, ಗುಬ್ಬಿಕೆರೆ, ಗೇರ್ಬೈಲು ಹೀಗೆ ಒಂದಷ್ಟು ಊರುಗಳೇ ಈ ಒಂದು ಜಲಾಶಯದ ನೀರಿನಲ್ಲಿ ಮುಳುಗಡೆ ಆಗಿಬಿಡ್ತವೆ. ಅಂಥ ಸಮಯದಲ್ಲಿ ಈ ಒಂದು ತಡಸಾ ಸೇತುವೆ ಕೂಡ ಈ ಒಂದು ಬ್ಯಾಕ್ ವಾಟರ್ ಇದೆಯಲ್ಲ, ಇದರಲ್ಲಿ ಮುಳುಗಡೆ ಆಗುತ್ತೆ. ನಾನಿಲ್ಲಿಗೆ ತೆಪ್ಪದಲ್ಲಿ ಬಂದೆ. ಅವರು ಹೇಳಿದರು, ತೆಪ್ಪ ನಡೆಸ್ತಾ ಇದ್ದವರು, ಆಗಿನ ಕಾಲದಲ್ಲಿ ಈ ರೈಲ್ವೆ ಹಳಿಗಳನ್ನು ಸಾಮಾನ್ಯವಾಗಿ ಮರದ ಪೀಸ್ಗಳನ್ನು ಹಾಕಿ ಮಾಡ್ತಾಯಿದ್ರು. ಆ ಮರದ ಪೀಸ್ಗಳು ಅಂದರೆ ರೀಪ್ಗಳ ಥರ ದಪ್ಪ ರೀಪ್ಗಳನ್ನು ಮಾಡಿ ಹಾಕ್ತಾಯಿದ್ರು. ಆ ಒಂದು ರೀಪ್ಗಳು ನಿಮಗೆ ಸೇತುವೆ ಮೇಲೆ ಕಾಣುತ್ತೆ. ನೀವು ಕರೆಕ್ಟಾಗಿ ನೋಡಿದ್ರೆ ನಿಮಗೆ ಆರಾಮಾಗಿ ಕಾಣುತ್ತೆ, ಅದನ್ನು ನೀವು ನೋಡಬಹುದು ಅಂತ ಹೇಳಿದರು. ಓಕೆ, ಸಿಕ್ಕೇ ಬಿಡ್ತು ನೋಡಿ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ನಿಮಗೆ ವಿಡಿಯೋದಲ್ಲಿ, ಇದೇ ಆಗಿನ ಕಾಲದಲ್ಲಿ ಬಳಸ್ತಾ ಇದ್ದಂತಹ ರೈಲ್ವೆ ಹಳಿ. ಅಂದರೆ ಮರದ ಪೀಸ್ಗಳನ್ನು ಹಾಕಿ ಲಾಕ್ ಮಾಡ್ತಾಯಿದ್ರು. ಮರದ ಪೀಸ್ಗಳನ್ನು ನೆಲದ ಮೇಲೆ ಹಾಕಿ ಅದನ್ನು ಒಂದು ಲಾಕ್ ಸಿಸ್ಟಮಿಂದ ಲಾಕ್ ಮಾಡಿ ರೈಲ್ವೆ ಹಳಿಗಳನ್ನು ತಯಾರಿಸ್ತಾಯಿದ್ರು. ಈ ರೈಲ್ವೆ ಹಳಿಯ ಕುರುಹುಗಳು ನಾವು ಇಲ್ಲಿ ನೋಡ್ಬೋದು. ಅಲ್ಲಲ್ಲಿ ಮಧ್ಯ ಮಧ್ಯಕ್ಕೆ ಈ ಥರ ಒಂದು ರೈಲ್ವೆ ಹಳಿದು ಪೀಸ್ಗಳು, ರೀಪ್ ಪೀಸ್ಗಳು ನಾವು ನೋಡ್ಬೋದು. ನಾನಿವಾಗ ಈ ಒಂದು ಸೇತುವೆಯ ಪಕ್ಷಿ ನೋಟವನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಆಗಲೇ ಹೇಳಿದಾಗೆ ಈ ಸೇತುವೆ 1901ರಲ್ಲಿ ನಿರ್ಮಾಣ ಆಯಿತು. ಆದರೆ ಈ ಸೇತುವೆ ಮೇಲೆ ಮೊದಲ ರೈಲು ಹೋಗಿದ್ದು 1915 ಮೇ 15ಕ್ಕೆ. ಮೊದಲ ಬಾರಿಗೆ ರೈಲು ತರೀಕೆರೆಯಿಂದ NR ಪುರಕ್ಕೆ ಬರುತ್ತೆ 1915ರಲ್ಲಿ. 1921ರಲ್ಲಿ ಮತ್ತೊಂದು ರೈಲು ಪ್ರಾರಂಭ ಆಗುತ್ತೆ. ತಡಸಾದಿಂದ ಹೆಬ್ಬೆಗೆ ಹೊಸದಾಗಿ ಒಂದು ರೈಲು ಮಾರ್ಗ ಪ್ರಾರಂಭ ಆಗುತ್ತೆ. ಹಾಗಾಗಿ ಇಲ್ಲಿಗೆ ಎರಡನೇ ರೈಲಿನ ಒಂದು ಸೇವೆಗಳು ಪ್ರಾರಂಭ ಆಗುತ್ತೆ. ತಮಿಳುನಾಡಿನ ಒಬ್ಬ ಸಿದ್ದಪ್ಪ ಅನ್ನೋ ವಿಕಲಚೇತನ ಈ ಒಂದು ಸೇತುವೆ ಕಟ್ಟೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದ ಅಂತ ದಾಖಲೆಗಳು ಹೇಳ್ತವೆ. 1949ರಲ್ಲಿ ರೈಲ್ವೆ ಮಾರ್ಗವನ್ನು ಸ್ಥಗಿತಗೊಳಿಸ್ತಾರೆ. ಹಾಗೆ ನಾ ಹೇಳಿದಾಗೆ 1960ರಲ್ಲಿ ಈ ಒಂದು ಜಾಗ ಮುಳುಗಡೆಯಾಗುತ್ತೆ. ಈ ಜಾಗ ನೂರಾರು ಎಕರೆ ಭತ್ತದ ಗದ್ದೆಯಿಂದ ಕೂಡಿರುತ್ತೆ. ಅದು ತುಂಬ ಫಲವತ್ತಾದ ಜಾಗ ಅಂತ ಕೂಡ ದಾಖಲೆಗಳು ಹೇಳುತ್ತೆ. ಹಾಗಾದರೆ ನೀವು ಯೋಚನೆ ಮಾಡ್ಬೋದು, ಇಲ್ಲಿ ಇದ್ದಿದ್ದ ಜನಕ್ಕೆ ಎಷ್ಟು ಕಷ್ಟ ಆಗಿರ್ಬೋದು ಅವರ ಜಾಗನ ಬಿಟ್ಟು ಹೋಗ್ತಾ ಅಂತ. 1960ರಲ್ಲಿ ಮುಳುಗಡೆಯಾದ ಸೇತುವೆ 2005ರಲ್ಲಿ, ಅಂದರೆ 45 ವರ್ಷಗಳ ಬಳಿಕ ಪ್ರಥಮ ಬಾರಿಗೆ ಕಾಣಿಸುತ್ತೆ. 2013ರಲ್ಲಿ ಎರಡನೇ ಬಾರಿಗೆ ಕಾಣಿಸುತ್ತೆ. 2016-17ರಲ್ಲಿ ಸ್ಥಿತಿ ಹೇಗಾಗಿತ್ತಪ್ಪ ಅಂದರೆ ಬರಗಾಲದ ಸ್ಥಿತಿ ಆಗಿದ್ದರಿಂದ ವೆಹಿಕಲ್ಗಳು ಈ ಸೇತುವೆಯ ಮೇಲ್ಗಡೆ ತರುವಷ್ಟು ಅವಕಾಶ ಆಗಿತ್ತು. ಹಾಗೆ ಈಗ 7 ವರ್ಷಗಳ ಬಳಿಕ ಅಂದರೆ 2024ರಲ್ಲಿ ನಾನೀಗ ಈ ಸೇತುವೆ ಮೇಲೆ ಬಂದಿದ್ದೀನಿ. ಸದ್ಯಕ್ಕೆ ಈ ಸೇತುವೆಗೆ ಬರಬೇಕು ಅಂದರೆ ನೀವು ತೆಪ್ಪದ ಮೂಲಕನೇ ಬರಬೇಕಾಗುತ್ತೆ. ಇವರೇ ನೋಡಿ ನಮ್ಮನ್ನ ತೆಪ್ಪದಲ್ಲಿ ಕರ್ಕೊಂಬಂದವರು. ವಾಪಸ್ ಹೋಗ್ತಾ ಅವ್ರ ಹತ್ರ ಅದು ಇದು ಇನ್ಫಾರ್ಮೇಷನ್ ಕೇಳ್ತಾ ಹೋಗ್ತಾ ಇದ್ದೀನಿ.
ಪಿಲ್ಲರ್ ಮೇಲೆ ನಡೀರಲ್ಲ, ಒಂದು 6 ಅಡಿ ಇತ್ತದು.
ಹಾಂ,
ಇದಕ್ಕೆ ಕಮ್ಮಿ ಇಲ್ಲ ಅಂದ್ರೆ ಕೆಳಗಡೆ ಒಂದು 10 ಲೋಡು 20 ಲೋಡು ಕಲ್ಲು ಇದೆ.
ಅದು ಟೋಟಲ್ ನೆಲದಿಂದ ಎಷ್ಟು ಅಡಿ ಇರ್ಬೋದು?
30-35 ಅಡಿ.
ಹೌದು, ನಮಗೆ ಒಂದು 5-6 ಅಡಿ ಕಾಣುತ್ತೆ
ಅಷ್ಟೇ.
ಇವರು ನಮಗೊಂದು ಸ್ವಲ್ಪ ಇನ್ಫಾರ್ಮೇಷನ್ ಕೊಟ್ಟರು. ಈ ಒಂದು ಸೇತುವೆನ ದಾಟಿ ಆ ಕಡೆ ಒಂದಷ್ಟು ಕಾಡು ಕಾಣುತ್ತೆ. ಆ ಕಾಡಿನ ಮಧ್ಯ ಕವಲಾಪುರ ಅನ್ನೋ ಒಂದು ಬ್ರಿಟಿಷರ ಕಾಲದ ಬಂಗ್ಲೆ ಇದೆಯಂತೆ. ಇತ್ತೀಚೆಗೆ ಆ ಕಡೆ ಆನೆ ಕಾಟ ಎಲ್ಲ ತುಂಬ ಜಾಸ್ತಿಯಾಗಿ ಯಾರೂ ಹೋಗಲ್ಲ. ಇಲ್ಲಾಂದರೆ ಆ ಬಂಗ್ಲೆ ಇದುವರೆಗೂ ಇತ್ತು, ಆದರೆ ಈಗಿನ ಸ್ಥಿತಿ ಏನಾಗಿದೆ ಅಂತ ಇತ್ತೀಚೆಗೆ ಗೊತ್ತಿಲ್ಲ ಅಂತ ಅವರು ಹೇಳಿದರು.
ಮಳೆ ಬಂದಾಗೆಲ್ಲ ಕಾರು ಕೆಸರೆಲ್ಲ ಬಿಡ್ಬೇಡ್ರಿ, ಸಿಕ್ಕಾಕೊಂಡ್ಬಿಡುತ್ತೆ, ಮತ್ತೆ ಆ ಕಡೆ ಕಳ್ಸ್ಬೇಕಾಗತ್ತೆ.
ಹಾಂ ಹಾಂ ಹಾಂ
ರನ್ನಿಂಗ್ ರೋಡ್ ಯಾವ ರೋಡ್ ಇದೆ ಅದೇ ಟ್ರ್ಯಾಕಲ್ಲಿ ಬಿಟ್ಟು ಹೋಗ್ಬೇಕು.
ಹಾಂ ಹಾಂ
ಮತ್ತೆ ಉತ್ಕೊಂಡು ಗೊತ್ತಾಗಲ್ಲ, ಅದೇ ಉತ್ಕೊಂಡು ಹೋಗ್ಬೇಕು.
ಹಾಂ, ಅದೇ ನಾವು ಅದೇ ಹೆದರ್ಕೊಂಡೆ ಬಂದು ಎಲ್ಲರೂ.
ಕಾರ್ಗಳು ಬಂದಿವಲ್ಲ ಅದೇ ಟ್ರ್ಯಾಕಲ್ಲಿ ಹೋಗ್ತೀವಿ.
ಇವಾಗ ಬೇರೆ ಇಲ್ಲ, ಇನ್ನೂ
ಹಾಂ ಹಾಂ
ಮಳೆ ಬರ್ತಾರೆ ನೀರೊಳಗೆ ಇರೋಕ್ಕಾಗಲ್ಲ ಅಂತೀರಿ.
ಮಳೆ ಆಗ್ತಾ ಇದೆ,
ಹಾಂ
ಮಳೆ ಬಂದರೆ
ಮಳೆ ಈ ಕಡೆ ಆಗ್ತಾ ಇದೆ ನೋಡಿ.
ಹಾಂ
ನೀರೊಳಗೆ ಇರೋಕ್ಕಾಗಲ್ಲ, ಗಾಳಿ ಓವರ್ ಇರುತ್ತೆ,
ಹಾಂ,
ಹಾಂ
ಮಳೆ ಜಾಸ್ತಿ ಆಗ್ಬಿಡುತ್ತೆ.
ಇವಾಗಲೇ ಜೋರಾಯ್ತಲ್ವಾ? ಅಂದ್ರೆ ನಾವು ಅಲ್ಲಿ ಹೋದಾಗಿದ್ಕಿಂತ ಚೂರು ಜಾಸ್ತಿ ಆಯ್ತು.
ಹಾಂ, ಈಗ ಸ್ವಲ್ಪ ಜಾಸ್ತಿ ಆಗುತ್ತೆ. ನಾನು ಅರ್ಧ ಒಂದು ಗಂಟೆ ಬಿಟ್ಟು ಇನ್ನೂ ಜಾಸ್ತಿ ಆಗ್ಬಿಡುತ್ತೆ.
ಹಾಂ, ಎಷ್ಟೋ ತನಕ ಅಲ್ಲಿ ಕರ್ಕೊಂಡು ಹೋಗ್ತೀರಾ?
ಹ್ಮ್
ಈಗ ಲಾಸ್ಟ್ ಅಷ್ಟೇ, ಲಾಸ್ಟ್
ಇಷ್ಟೇ, ಒಂದು 6:30 ತನಕ ಮ್ಯಾಗಿ.
ಬೆಳಿಗ್ಗೆ ಮುಂಚೆ ಎಷ್ಟೊತ್ತಿಗೆ ಬಂದರೆ ಕರ್ಕೊಂಡು ಹೋಗ್ತೀನಿ ನಾನು. ಅದೇ 6 ಗಂಟೆ ಮೇಲೆ ಆಗಲ್ಲ, ಕಷ್ಟ ಆಗ್ಬಿಡುತ್ತಲ್ಲ.
ಹಾಂ, ಸಂಜೆ 6 ಗಂಟೆ ಮೇಲೆ ಇಲ್ಲ.
ಹ್ಮ್
ಯಾಕಂದ್ರೆ ನಾವು ಮೋಡ ಗಾಳಿ ನೋಡೋಕ್ಕಾಗಲ್ಲ, ಆ ಕಡೆ
ಹಾಂ,
ಹ್ಮ್ ಹ್ಮ್
ಮೋಡ ಆ ಕಡೆ ಇದೆ ಏನು.
ಮತ್ತೆ ಇದು ಬ್ಯಾಲೆನ್ಸ್ ತಪ್ಪಿಬಿಟ್ರೆ ಆಯ್ತು ಕತೆ.
ನಮಗೇನು ಬ್ಯಾಲೆನ್ಸ್ ತಪ್ಪಲ್ಲ,
ಹ್ಞೂ, ಇದು ರೋಡ್ ಇದೆಯಲ್ಲ,
ಹ್ಮ್
ಹಾಂ, ನಿಮಗೆ ಎಕ್ಸ್ಪೀರಿಯನ್ಸ್ ಇರತ್ತೆ, ಕೂತವರಿಗೆ.
ಎಕ್ಸ್ಪೀರಿಯನ್ಸ್ ಅಲ್ಲ ನೀವು.
ಭಯ ಆಗುತ್ತೆ.
ಹಾಂ
ಭಯ ಆಗತ್ತೆ, ಆದ್ರೂ ನೀವು ಕರೆಕ್ಟಾಗಿ ಕೂತ್ರೆ ಏನಾಗಲ್ಲ.
ಹ್ಮ್
ನಾವು ಹಿಂಗೆ ಬ್ಯಾಲೆನ್ಸ್ ಮಾಡ್ತೀವಲ್ಲ,
ಹಾಂ
ಹ್ಮ್
ಹಿಂಗೆ ಸ್ವಲ್ಪ ಎದ್ರಕೊಂಡು ಶೇಕ್ ಆಗ್ಬಿಟ್ರೆ ಇಲ್ಲಿ ನೀರು ತುಂಬಿಡುತ್ತೆ
ಹಾಂ ಹಾಂ,
ಹಾಂ
ಒಂದು ಸಲ. ಯಾಕಂದ್ರೆ ನೀವು ಸ್ವಲ್ಪ ಬ್ಯಾಲೆನ್ಸ್ ಹಿಂಗಾಗುತ್ತೆ, ಒಬ್ಬ ಒಂದು ಕಡೆ ಡೌನ್ ಮುಳುಗತ್ತೆ,
ಒಂದು ಸೈಡಿಗೆ ನೀರು ತುಂಬಕ್ಕೆ ಶುರು ಆಗುತ್ತೆ. ಹಾಂ
ಹ್ಮ್
ಅವಾಗ ಹೋಗ್ಬಿಡುತ್ತೆ ಒಳಗೆ. ಅವಾಗ ಎಷ್ಟು ಗಾಳಿ ಹೊಡೆದು ನೀವು ಎದುರಲೇಬಾರ್ದು, ಸುಮ್ಮನೆ ಕೂತ್ಕೊಂಡ್ಬಿಟ್ಟು ಏನಾಗಲ್ಲ.
ಹ್ಮ್
ಲಕ್ಕೊಳ್ಳಿ ಹೋಗ್ರಿ ಒಂದ್ಸರಿ, ಸಫಾರಿ ಇದೆ, ಬೋಟ್ ಸಫಾರಿ ಎಲ್ಲ ಇದೆ,
ಹಾಂ ಹಾಂ
ಹ್ಮ್
ಚೆನ್ನಾಗಿದೆ ಒಳಗೆ. ಅದು British ಬಂಗ್ಲೆ ತೋರಿಸ್ತಾರೆ ಒಂದು,
ಹಾಂ,
ಹಾಂ ಹಾಂ
ಅದನ್ನ ಹೇಳಿದ್ನಲ್ಲ.
ಲಕ್ಕೊಳ್ಳಿ ಅಂದರೆ ಅಲ್ಲಿ ಇದು BRP ಬರತ್ತಲ್ಲ ಅಲ್ಲಿ, ಅದೇ ನಮ್ಮದು ಇದು ಶಂಕರಘಟ್ಟ.
ಹಾಂ, BRP ಕೆಳಗೆ ಯೂನಿವರ್ಸಿಟಿ ಕಾಲೇಜ್ ಇದೆಯಲ್ಲ, ಶಂಕರಘಟ್ಟ.
ಹಾಂ,
ಫುಲ್ ಕಾಡಿದ್ದೀರ.
ಇವೆಲ್ಲ ಎಷ್ಟು ಅಡಿ ಇರ್ಬೋದು ಮರ ಅಡಿಗಡೆ ಈ
ನಾನು
ಇದು ಆಳ ಇಲ್ಲ ನೋಡಿ, ಇಷ್ಟೇ ಇರೋದಲ್ಲ ಅದು ಬುಡ ಅದು.
ಪೀಸಲ್ಲಿ? ಹಾಂ, ನೆಲ ಸಿಗೋ ಅಷ್ಟು ಇದೆ ಅಲ್ಲ.
ಹಾಂ ಹಾಂ
ಏನೇನು ಮಂಡಿಕಲ್ ಅಷ್ಟು ಬರ್ಬೋದು ಅಲ್ಲಿ.
ಹಾಂ ಹಾಂ
ಹ್ಮ್
ಇಲ್ಲಿ ನೀರು ಫುಲ್ ಆಗ್ಬಿಟ್ರೆ ಇಲ್ಲಿ ಯಾವ ಮರನೂ ಕಾಣಲ್ಲ,
ಹಾಂ,
ಹಾಂ
ಎಲ್ಲ ಮುಳುಗೋಗ್ಬಿಡುತ್ತೆ.
ಅಲ್ಲಿ ಸುಮಾರು
ಹಾಂ
ನೀವು ಇನ್ನೊಂದು 3 ತಿಂಗಳು ಬಿಟ್ಟು 4 ತಿಂಗಳು ಬಿಟ್ಟು ಬಂದು ನೋಡಿದ್ರೆ
ಮೇಲ್ ತನಕ ಹೋಗುತ್ತಾನೆ ನೀರು. ಹಾಂ
ಹ್ಮ್
ಆ ಪ್ಲೇಸ್ ನೋಡಿದ್ರೆ ನಾವು ಇಲ್ಲಿ ಬಂದಿದ್ವಿ, ಆ Tadsa ಇಲ್ಲೇ ಇದೆ ಅಂತ ನಾವು ಹೇಳಿದ್ರೆ ನೀವು ನಂಬಲ್ಲ.
ಹಾಂ ಹಾಂ
ಹಾಂ ಹಾಂ, ಆ ಥರ ಆಗ್ಬಿಟ್ಟಿರತ್ತಲ್ಲ.
ಆ ಥರ ಅಲ್ಲಿ ಒಂಥರ ಸಮುದ್ರ ಕಂಡ ಕಾಣುತ್ತೆ, ಫುಲ್ ನೀರು ಇರುತ್ತಲ್ಲ,
ಹಾಂ
ಹಾಂ ಹಾಂ,
ಫುಲ್ ಬಾಟಮ್ ಫುಲ್ ಇಳುವಾಗ ಫುಲ್ ತುಂಬಿಡುತ್ತೆ.
ಹ್ಮ್ ಹ್ಮ್
ಅದು ಭಾರಿ ಸಫಾರಿ ಇದೆಲ್ಲ ತೋರಿಸ್ತಾರಲ್ಲ, ಜಿಂಕೆ ಗಿಂಕೆ ಮೊಸಳೆ ಎಲ್ಲ ತೋರಿಸ್ತಾರೆ.
ಹಾಂ, ಒಳಗೆಲ್ಲ ಹೋದ್ರೆ ಎಲ್ಲ ಚೆನ್ನಾಗಿದೆ ಅಲ್ಲಿ ನೋಡೋಕೆ ಮಾತ್ರ.
ಹಾಂ ಹಾಂ
ಒಂದ್ಸಲ ಹೋಗ್ಬರ್ರಿ. ಅಂದರೆ ಯಾವ ಟೈಮಲ್ಲಿ ಹೋಗಂದ್ರೆ ಈ ಮಳೆ ಸ್ಟಾರ್ಟಿಂಗ್ ಬರುತ್ತಲ್ಲ, ಟೈಗರ್ ಸೈಟಿಂಗ್ ಆಗೋದು, ಟೈಗರು ಎಲಿಫೆಂಟ್ ಆ ಮೂರು ಸೈಟಿಂಗ್ ಆಗೋದೇ ಸ್ವಲ್ಪ ಮಳೆ ಬಿದ್ದ ಮೇಲೆ.
ಹಾಂ ಹಾಂ ಹಾಂ,
ಹಾಂ ಜುಲೈ ಆಗಸ್ಟ್ ಟೈಮಲ್ಲ?
July August.
ಹಾಂ
ಹ್ಮ್
ನಿಮ್ಮ ವಿಷಯ ಗೊತ್ತಾ, ಆ ಕಡೆನೇ ಮೊಸಳೆ ಇದೆ, ಈ ಕಡೆ ಎಲ್ಲೂ ಇಲ್ಲ.
ಹಿಂಗೆ
ಹಾಂ ಹಾಂ
ಆ ಕಡೆ ಸೈಡ್ ಇದೆ ಮೊಸಳೆ. ಈ ಕಡೆ ಜನ ಓಡಾಡ್ತಾರಂತ ಈ ಕಡೆ ಬರಲ್ಲ.
ಹಾಂ ಹಾಂ
ಮೊಸಳೆ ಇದ್ರೆ ಏನು ಮಾಡಲ್ಲ, ನಾವು ಇಷ್ಟು ವರ್ಷ ಓಡಾಡ್ತಿದ್ವಲ್ಲ,
ಹಾಂ.
ಹ್ಮ್
ಮೊಸಳೆ ಏನು ಮಾಡಲ್ಲ.
ಇಲ್ಲ ಇಲ್ಲ, ಈಜೆಲ್ಲ ಹೊಡಿತಾರಲ್ಲ ಆಂಟಿ, ಯಾರಿಗೆ ದೂರ ಮೊಸಳೆ ಇಲ್ಲಿ ಕಚ್ಚಿ ಸತ್ಯ ಅಂತ ಯಾವ ಒಂದು ಯಾವ ದೇವಸ್ಥಾನ
ಹ್ಮ್ ಹ್ಮ್ ಹ್ಮ್
ಯಾರಿಗೆ
ಬಂದಿಲ್ಲ.
ಹ್ಮ್
ಮೈಸೂರಲ್ಲಿ ಬೇಕಾದ್ರೆ ಮಾಡಿದೆ, ಅದೇನೋ ಮಾಡಿದೆ
ಹ್ಮ್.
ಇಲ್ಲಿ ರೂಢಿ ಇಲ್ಲ
ಆಗ
ಆವಾಗ
ಅದಕ್ಕೆ,
ಹ್ಮ್ ಹ್ಮ್
ಒಂದು.
ರೂಢಿ ಇಲ್ಲ. ಯಾಕಂದ್ರೆ ಬೇಜಾನ್ ಜಿಂಕೆ ಸಿಗ್ತಾವೆ ತಿನ್ನಕ್ಕೆ ಎಲ್ಲ ಕಡೆ. ನೀರು ಕುಡಿಯೋಕೆ ಬಂದಾಗ ಎಳ್ಕೊಂಡು ತಿನ್ಕೊಂಡ್ಬಿಡ್ತವೆ.
ಹ್ಮ್ ಹ್ಮ್ ಹ್ಮ್
ಇಲ್ಲೆಲ್ಲ ಬರಲ್ಲ ಅಲ್ಲ?
ಇಲ್ಲೆಲ್ಲ ಬರಲ್ಲ,
ಇಲ್ಲಿ ಮೊಸಳೆ ಕಾಣೋದೇ ಇಲ್ಲ ಈ ಸೈಡ್.
ಈ ಕಡೆ ಅದಕ್ಕೇನು ಇಲ್ಲ, ಇಲ್ಲಿ ಮನುಷ್ಯ ಓಡಾಟ ಹೆದರಿಕೆ ಅವಕ್ಕೆ.
ಹಾಂ, ಬರಕ್ಕೆ
ಹ್ಮ್
ಬರಲ್ಲ ಈ ಕಡೆ ಎಲ್ಲ ಬರಲ್ಲ.
ಹೆದ್ರಿಕೆ
ಹ್ಮ್.
ನೀರಿನ ಏನು ಇದೆ ಇದರೊಳಗೆ,
ಇದೆಯಾ?
ಹಾಂ
ನೀರಿನ ಇದೆ.
ಹಾಂ ಹಾಂ ಹಾಂ. ಅವು ಕಾಣ್ತಿರ್ತಾವ ಕಡಿಮೆ, ಭಾರಿ ಅಪರೂಪ.
ನಾನು ನೋಡ್ತೀನಿ, ಅವು ಕಮ್ಮಿ ಸೈಟಿಂಗ್ ಆದರೆ ಭಾರಿ ಕಮ್ಮಿ ಅವೆಲ್ಲ.
ಹಾಂ
ಅದೆಲ್ಲ ನಾವು ನೋಡ್ತೀವಿ, ಅದು ನಿಮ್ಮಂಥವ್ರೆಲ್ಲ ನೋಡೋಕ್ಕಲ್ಲ,
ನಾನು ನೋಡಿ, ನಾನು ಒಂದು 2-3 ಸರಿ ನೋಡಿದ್ದೀನಿ.
ಹಾಂ.
ನಾನು ಹಿಂದೆ ಇರೋರೇ, ನಾನು 3 ಸಲ ಅಷ್ಟೇ ನೋಡ್ತೀನಿ.
ಅದು ಸಡನ್ಲೇ ಸಿಗಲ್ಲ.
ಹಾಂ
ಅದರಿಂದ
ಯಾವಾಗಲೂ ಒಂದೊಂದ್ಸಲ.
ಒಂದು 30-40 ಇದ್ದು ಒಂದು ಹಿಂಡು, ಒಂದು
ಹಾಂ
ಹಾಂ ಹಾಂ.
30 ಹತ್ರ ಇತ್ತು. ನಾನು ವೀಡಿಯೋ ಮಾಡ್ಕೊಂಡಿದ್ದೆ.
ಹಾಂ
ಅವು ಒಟ್ಟಿಗೆ ಇರ್ತಾವ ಯಾವಾಗಲೂ?
ಹ್ಞೂ, ಒಟ್ಟಿಗೆ ಇರ್ತವೆ, ಎರಡು ಇರ್ತವೆ.
ಹ್ಮ್. ಏನು ಮಾಡಲ್ವಾ ಅವು?
ಅದು ಇಲ್ಲ ಅಂತ ಏನು
ಹ್ಮ್
ಇಲ್ಲ, ಅವು ಅಷ್ಟೇನು ಅಟ್ಯಾಕಿಂಗ್ ಅಲ್ಲ ಅಲ್ಲ.
ಹ್ಮ್ ಹ್ಮ್
ನಮ್ಮ ನೋಡೋದು ಎದುರು ಬಿಡ್ತೇವೆ,
ಹ್ಞೂ.
ಹ್ಮ್ ಹ್ಮ್
ನೋಡೋಗುತ್ತೆ.
ಅಡಗಿ ಮಾಡೋದಂತ ಹೇಳಿದ್ರೆ ಹುಲಿ ಒಂದು, ಅದು ಆನೆ ಒಂದು, ಅದು ಬಿಟ್ಟರೆ ಚಿರತೆ ಒಂದು.
ಹ್ಮ್
ಹುಲಿನೂ ಕಮ್ಮಿನೇ, ಆನೆ
ಹ್ಮ್ ಹ್ಮ್.
ಅದಿಲ್ಲದೆ ಕರಡಿ ಕರಡಿ ಕರಡಿ
ಆನೆ ಕರಡಿ, ಕರಡಿ ಕರಡಿನೇ
ಹಾಂ,
ಕರಡಿ.
ಜಾಸ್ತಿ ಬರ್ತೈತೆ.
ಕರಡಿಗಳು ಭಾರಿ ಇದು ಮಾಡ್ತಾವಲ್ಲ. ಅಲ್ಲಿ ಕರಡಿನೂ ಇದಾವ
ನಾಳೆ ಪ್ರಾಣಿ.
ಹ್ಞೂ,
ಅದೇ ಬಿಡಿ, ನಾವು
BRPಲಿ?
ಕರಡಿ, ಹುಲಿ, ಚಿರತೆ, ಆನೆ,
ಹಾಂ, ಅದೇ ಸೈಟ್ ಇದಕ್ಕೆ ಕರ್ಕೊಂಡು ಹೋಗ್ತಾರಲ್ಲ.
ಕಡವೆ, ಜಿಂಕೆ.
ಕ್ಯಾಮ್ರಾ ಗಿಮ್ರಾ ಇದ್ದರೆ ಭಾರಿ ಚೆನ್ನಾಗ್ಬೋದು
ಹ್ಞೂ.
ಪಾಪ ಫೋಟೋ ಹೊಡಿತಿದಾರಲ್ಲಿ.
ತೆಕ್ಕೊಳ್ಳೋಕೆ. ನಮಗೆ ತೆಪ್ಪ ಚಾರ್ಜು ಒಬ್ಬರಿಗೆ 100 ರೂಪಾಯಿನ ಇಸ್ಕೊಂಡ್ರು ಇವರು. ತುಂಬ ಚೆನ್ನಾಗಿ ಇನ್ಫಾರ್ಮೇಷನ್ ಕೊಟ್ಟರು, ತುಂಬ ಫ್ರೆಂಡ್ಲಿಯಾಗಿ ಮಾತಾಡಿದರು. ನಿಮಗೆ ಈ ಒಂದು ಸೇತುವೆನ ನೋಡಬೇಕು ಅನ್ನೋ ಆಸೆ ಇದ್ದರೆ ಈ ಸೇತುವೆಗೆ ಬರೋ ರೂಟನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಈ ವಿಡಿಯೋನ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Tata, bye bye, see you.